ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಟ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಕೊಟ್ಟಿ ಸಂಸಾರ ಬಿಟ್ಟನಿ ಬಾರ, ಕೊಟ್ಟಿ ಸಂಸಾರ ಬಿಟ್ಟನಿ ಬಾರ, ಎಷ್ಟಿದ್ದರೊಂದು ದಿನ ಹೋಗುವುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುವುದು ನಿರ್ಧಾರ.
ಯಾವೂರ ನಿನ್ನೋರ, ಯಾರ ನಿನ್ನ ಕಳಸ್ಯಾರ?
ಯಾವುದು ನಿನ್ನೂರ, ಯಾರ ನಿನ್ನ ಕರ್ಸ್ಯಾರ?
ಯಾವದ ನಿನ್ನೋರ, ಯಾರ ನಿನ್ನ ಕಳಸ್ಯಾರ?
ಯಾವುದ ನಿನ್ನೂರ, ಯಾರ ನಿನ್ನ ಕರ್ಸ್ಯಾರ?
ಹೇಳಬಾರು ನಿನ್ನ ಹೆಸರ, ಹೇಳಬಾರು ನೀನು ಅವರ ಹೆಸರ.
ಯಾವೂರ ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರೋ ನೀನು ಅವರ ಹೆಸರ, ಹೇಳಬಾರೋ ನೀನು ಅವನ ಹೆಸರ.
ದೃಷ್ಟಿಲಿಂದ ನೆಟ್ಟಗ ಬಂದರ ಸೊಕ್ಕ ಅಮಗ ಅಂತಾರ.
ಹೌದು.
ಸಾಗಿ ಸಾಗಿ ಭಾಗಿ ಬಂದರ ಡೋಗವಾಗ ಅಂದಾರ.
ಸಾಗಿ ಸಾಗಿ ಬಾಗಿ ಬರುವಾಗ ಡೂಗ ಎಂದ ಕರಿತಾರ.
ಸಾಗಿ ಸಾಗಿ ಭಾಗಿ ಬರುವಾಗ ಡೋಗನಂದ ಕರಿತಾರ.
ಹೌದು.
ಸಾಗಿ ಸಾಗಿ ಭಾಗಿ ಬರುವಾಗ ಡೂಗನಂದ ಕರೆದಾರ. ಯಾವೂರ ನಿನ್ನೂರ, ಯಾರ ನಿನ್ನ ಕರೆಸ್ಯಾರ? ಹೇಳಬಾರು ನೀನು ಅವರ ಹೆಸರ, ಹೇಳಬಾರ ನೀನು ಅವರ ಹೆಸರ.
ಯಾವದ ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರೋ ಅವರ ಹೆಸರ, ಹೇಳಬಾರೋ ನೀನು ಅವರ ಹೆಸರ.
ಏ ಸಾಗಿ ಸಾಗಿ ಬಾಗಿ ಬರಾವಾಗ ಡೂಗನಂದ ಕರಿದಾರ. ದೃಷ್ಟಿಲಿಂದ ನೆಟ್ಟಗ ಬರಾವಾಗ ಸೊಕ್ಕನ್ಯಾಕ ಅಂತಾರ. ದೃಷ್ಟಿಲಿಂದ ನೆಟ್ಟಗ ಬರುವಾಗ ಸೊಕ್ಕ ಯಾಕ ಅಂತಾರ. ದೃಷ್ಟಿಲಿಂದ ನೆಟ್ಟಗ ಬರುವಾಗ ಸೊಕ್ಕನ್ಯಾಕ ಅಂತಾರ. ಕೆಟ್ಟದ ಕಲವಿಗೆ ತಮ್ಮ ಇರ್ಬೇಕು ನೀನು ಎಚ್ಚರ.
ಕೆಟ್ಟೈತಿ ಕಲವೀಗ ತಮ್ಮ ಇರಬೇಕ ಎಚ್ಚರ.
ಹೆಂಗ ಮಾತ ಆಡತಾರ, ಹೆಂಗಾದರ ಒಂದು ಮಾತ ಆಡತಾರ.
ಯಾವೂರ ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರೋ ನೀನು ಅವರ ಹೆಸರ, ಹೇಳಬಾರೋ ನೀನು ಅವರ ಹೆಸರ.
ಸಾಧು ಸಜ್ಜನರಿಗೆ ಭೇದ ಯಾಕ ಬೆಳೆಸವರ?
ಸಾಧು ಸಜ್ಜನರಿಗೆಲ್ಲ ಭೇದ ಯಾಕ ಬೆಳಸವರ?
ಬೀಡಿಸಿ ಗಾಂಧಿ ಯಾಕ ನಿಮಗಂತಾರ? ಬೀಡಿಸಿ ಗಾಂಧಿ ಬ್ರಾಂಡ್ ಇವ ನಿಮಗ್ಯಾಕಂತಾರ? ನಿಮಗೆಲ್ಲ ಕಳಸದ ವೀರ ಹಾಳಾಗುವುದಂದಾರ.
ನಿಮಗೆಲ್ಲ ಸಂಸಾರ ಹಾಳಾಗುವುದಂದಾರ.
ಕೇಳು ನಿಮ್ಮ ಸಂಸಾರ ಹಾಳಾಗತ್ತದಂತಾರ.
ಇದರಿಂದ ಸಂಸಾರ ಹಾಳಾಗುವುದಂತಾರ.
ಬಿಟ್ಟ ನಡೆಯೋ ಇರೋ ಎಚ್ಚರ, ಬಿಟ್ಟ ನಡೆದ ನೀನು ಎಚ್ಚರ.
ಯಾವ ಊರ ನಿನ್ನೂರ ಯಾರ ನಿನ್ನ ಕಳಿಸ್ಯಾರ? ಯಾವೂರ ನಿನ್ನೂರ ಯಾರ ನಿನ್ನ ಕಳಿಸ್ಯಾರ? ಹೇಳಬಾರೋ ನೀನ ಅವರ ಹೆಸರ, ಹೇಳಬಾರೋ ನೀನು ಅವರ ಹೆಸರ.
ಮಾಯದೊಳಗ ಬಿದ್ದ ತಮ್ಮ ಹಾಳಾಗ್ತದ ಸಂಸಾರ. ಇರಬೇಕ ತಮ್ಮ ನೀನು ಮೆಯ್ಯ ಮ್ಯಾಲ ಎಚ್ಚರ.
ಬಳಗ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಶರಣರ ಮಕ್ಕಳ ಎಲ್ಲಿ ತನಕ ತಮ್ಮ ಇರ್ತಾರ. ಶರಣರ ಮಕ್ಕಳ ತಮ್ಮ ಎಲ್ಲಿ ತನಕ ಇರ್ತಾರ? ಎಲ್ಲಿ ತನಕ ಇರ್ತಾರ? ತಂದ ಕೊಡು ಅಂತಾರ.
ಎಲ್ಲಿ ತನಕ ಇರ್ತಾರ ತಂದ ಕೋಡಾನತಾರ.
ತರವಿದ್ದರ ನಿನ್ನ ಬಿಡತಾರ, ತರವಿದ್ದರ ನಿನ್ನ ಬಿಡತಾರ.
ನಿನ್ನ ಬೆಳತಾರ. ಯಾವುದು ನಿನ್ನೂರ ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ ಯಾರ ನಿನ್ನ ಕಳಿಸ್ಯಾರ? ಹೇಳಬಾರು ಅವರ ಹೆಸರ, ಹೇಳಬಾರ ನೀನು ಅವರ ಹೆಸರ.
ಮರ್ತ್ಯದೊಳಗ ಮಾನವ ಜನ್ಮ ಆಗಬೇಕ ಉದ್ಧಾರ.
ಮರ್ತ್ಯದೊಳಗ ಮಾನವ ಜನ್ಮ ಮಾಡ್ಕೋಬೇಕು ಉದ್ಧಾರ.
ಸರ್ವಧರ್ಮ ಸಾರಿ ಹೇಳತನ ಬಸವಣ್ಣ ಅಂದಾರ. ಸರ್ವಧರ್ಮ ಒಂದೇ ಅಂತ ಬಸವಣ್ಣವರ ಸಾರ್ಯಾರ.
ಬರ್ಲಿ.
ಸರ್ವಧರ್ಮ ಒಂದೇ ಅಂತ ಬಸವಣ್ಣವರ ಸಾರ್ಯಾರ.
ಸರ್ವಧರ್ಮ ಉದ್ಧಾರ ಎಂದು ಬಸವಣ್ಣವರ ಸಾರಾರ.
ಸರ್ವಧರ್ಮ ಒಂದೇ ಆಗಲೆಂದು ಬಸವಣ್ಣವರ ಸಾರ್ಯಾರ.
ಸರ್ವಧರ್ಮ ಉದ್ಧಾರವೆಂದು ಬಸವಣ್ಣವರ ಸಾರ್ಯಾರ.
ದೊಡ್ಡ ಕ್ರಾಂತಿ ಕೇಳ ಮಾಡ್ಯಾರ, ಕೇಳ ಕ್ರಾಂತಿಕಾರಿ ಮಾಡ್ಯಾರ.
ಯಾವೂರ ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವೂರು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರ ನೀನು ಅವರ ಹೆಸರ, ಹೇಳಬಾರ ನೀನು ಅವರ ಹೆಸರ.
ಸಮಯದಲ್ಲಿ ನನ್ನೊಂದು ಸಮಯ ವಿಜ್ಞಾಪನೆ.
ಏನಾಗೈತ್ರಿಪ್ಪ?
ಅದಕ್ಕೆ ಮಾಸ್ತರ, ಭೂಮಿ ಮೇಲೆ ಯಾವುದು ಸ್ಥಿರವಾಗಿರುವಂತ ವಸ್ತುಗಳಲ್ಲ.
ಹಾ ಹಾ, ಏನಾಗೈತ್ರಿಪ್ಪ ಅಲ್ಲಿ? ಅಲ್ಲವೇ ಅಲ್ಲ.
ಹೌದಿಲ್ಲ?
ಹೌದು.
ಈ ಭೂಮಿ ಮೇಲೆ ಹುಟ್ಟಿದಂತ ಮನುಷ್ಯರ ಪಶು ಪಕ್ಷಿ ಪ್ರಾಣಿಗಳಾಯ್ತು.
ಏನಾಗೈತ್ರಿಪ್ಪ? ಹಾ, ಹೌದು
ಹೌದಿಲ್ಲ? ಇವು ಯಾವ್ದು ಯಾಕಂದ್ರೆ ಇವು ಯಾವ ಸ್ಥಿರವಾಗಿರಂಗಿಲ್ಲ.
ಹೌದು,
ಇರೋ ಮಟ್ಟ ನಾವೇನ್ ಮಾಡ್ಬೇಕಂದ್ರ ನಾವು ಒಳ್ಳೆ ಸಂಸ್ಕಾರ ಇಡ್ಬೇಕ, ಒಳ್ಳೆ ನಡತೆ, ಒಳ್ಳೆ ರೀತಿಗಳಿರ್ಬೇಕಾಗ್ತದ.
ಚೆನ್ನಾಗಿ. ಹೌದು ಹೌದು.
ಹೌದಿಲ್ಲ?
ಹಾ ಹಾ, ಹೇಳಿ ಸರ.
ಅದಕ್ಕೆ ತಮ್ಮ ತಾಯಿ ತಂದೆ ದೇವರಂದೇ ಕೆಲಸ ಮೊದಲು ಪೂಜೆ ಮಾಡ್ಬೇಕಾಗ್ತದ.
ಹೌದು,
ತಾಯಿ ತಂದೆ ಬಿಟ್ಟ ಈ ಭೂಮಿ ಮೇಲೆ
ದೇವರ ಇಲ್ಲವೇ ಇಲ್ಲ.
ಶ್ರೇಷ್ಠವಾದಂತ ದೇವರು ಎಲ್ಲಿ ಇಲ್ಲ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಅಣ್ಣ ಬಸವಣ್ಣವರು ಒಂದು ಸಂದರ್ಭದಲ್ಲಿ ಕುದುರೆ ಹತ್ಕೊಂಡು ಬರ್ತಾ ಇದ್ರು.
ಹಾ ಹಾ, ಏನ್ ಮಾಡಿದ್ರಿಪ್ಪ? ಹೌದು.
ಬಸವಣ್ಣವರು ಕುದುರೆ ಹತ್ಕೊಂಡು ಬರ್ತಾ ಇದ್ರು.
ಹಾ ಹಾ,
ಹರಳ ಏನ್ ಮಾಡಿದ ಅಂತ ಒಂದು ಗಿಡದ ನೆರಳಿ ಕುಂತು ತನ್ನ ಕಾಯಕ ಮಾಡ್ತಾ ಇದ್ದ.
ಏನ್ ಮಾಡ್ತಿದ್ರಿಪ್ಪ? ಹೌದು.
ಹರಳಯ್ಯ ಗಿಡದ ನೆರಳಿ ಕುಂತು ತನ್ನ ಕಾಯಕ ಮಾಡ್ತಾ ಇದ್ದ.
ಹಾ ಹಾ,
ಆಗ ಬಸವಣ್ಣವ್ರನ್ನ ನೋಡಿ
ಏನ್ ಮಾಡಿದ್ರಿ?
ತನ್ನ ಕಾಯಕ ಬಿಟ್ಟು ಕೆಲಸದ ಬಸವಣ್ಣವ್ರು ಏನ್ ಮಾಡಿದ್ರು, ಎದ್ದು ನಿಂತು ಆ ಬಸವಣ್ಣವರಿಗೆ ನಮಸ್ಕಾರಗಳನ್ನು ಮಾಡಿದ್ರು.
ಹಾ ಹಾ, ಶರಣು ಒಂದು.
ಆಗ ಬಸವಣ್ಣವರು ಹರಳೈ ನೋಡಿದ್ರು.
ಹೌದು.
ಹರಳೈ ಎದ್ದು ತನ್ನ ಕಾಯಕ್ಕೆ ಬಿಟ್ಟು ನನಗೆ ಶರಣ ಮಾಡ್ಯಾನ ಅಂದ ಬಳಿಕ ಮಗ ನಾನು ಗೌರವ ಕೊಡ್ಬೇಕಂತ ಬಸವಣ್ಣವರು ಕುದುರೆ ಬಿಟ್ಟು ತೆಳಗಿಳಿದು ಅವರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿದ್ರು.
ಹಾ ಹೌದು.
ಆಗ ಹರಳೈಗೆ
ಏನಾಗೈತ್ರಿ ಅಲ್ಲಿ?
ಬಹಳ ವಜ್ಜೆ ಆಯ್ತದ.
ಹಾ ಹಾ,
ನಾನು ಶರಣಂತ ಎಷ್ಟೇ ಅಂದನು, ಬಸವಣ್ಣವರು ನಮಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿರು.
ಹೌದು. ಹಾ ಹಾ,
ಇದು ಏನ ಕಾರಣ, ಇದರ ಋಣದ ಭಾರನ ಹೇಗೆ ತೀರಿಸಬೇಕು ಅಂತ ಹರಳಯ್ಯ ಚಿಂತೆ ಮಾಡ್ತಿದ್ದ, ಬಹಳ ಚಿಂತೆ ಮಾಡಿದ.
ಹೌದ್ರಿಪ್ಪ.
ಆಗ ಬಸವಣ್ಣವರು ಹರಳಯ್ಯಗ ಶರಣು ಶರಣಾರ್ಥಿಗಳ ಶರಣು ಶರಣಾರ್ಥಿಗಳು ಹಾಗೆ ಮಾಡಿಲ್ಲ.
ಹಾ ಹಾ,
ಹರಳೈನಲ್ಲಿ ಅಷ್ಟೇ ಭಕ್ತಿ ಇತ್ತು, ಅಷ್ಟೇ ನಿಷ್ಠೆ ಇತ್ತು.
ಹೌದು.
ಅವ ಹರಳಯ್ಯ ಏನ್ ಮಾಡ್ತಿದ್ದ ಅಂದ್ರ,
ಏನ್ ಮಾಡ್ತಾ ಇದ್ರಿಪ್ಪ?
ಮುಂಜಾನೆ ಎದ್ದು ಜಳಕ ಮಾಡಿ ಭಗವಂತನ ಆರಾಧನೆ ಮಾಡ್ಬೇಕಾತಂದ್ರ ಅಂಗೈ ಒಳಗೆ ಲಿಂಗ ಇಟ್ಕೊಂಡು ಪೂಜೆ ಮಾಡೋ ಸಂದರ್ಭದಲ್ಲಿ ಆ ಲಿಂಗದೊಳಗೆ ಭಗವಂತನ ಕಾಣ್ತಾ ಇದ್ದಂತ.
ಹಾ ಹಾ. ಏನಾತ್ರಿಪ್ಪ? ಲಿಂಗದ ಜೊತೆ ಮಾತಾಡ್ತಿದ್ದಂತ.
ಲಿಂಗದ ಜೊತೆ ಮಾತಾಡ್ತಾ ಇದ್ದ.
ಹೌದು.
ಆ ಲಿಂಗದ ಒಳಗೆ ಭಗವಂತನ ರೂಪ ದರ್ಶನ ಮಾಡ್ಕೊಂತ ಇದ್ದ ಹರಳಯ್ಯ.
ಹೌದು.
ಅಟ್ಟ ಸಾಮಾನ್ಯ ಅಲ್ಲ.
ಹಾ ಹಾ.
ಇದು ಬಸವಣ್ಣವರು ಗೊತ್ತಿತ್ತು.
ಹಾ ಹಾ.
ನನಕ್ಕಿಂತ ಮೀರಿದಂತ ಭಕ್ತದ ನೀವ.
ಹೌದ್ರಿಪ್ಪ.
ಅಂಗೈಯಾಗ ಲಿಂಗದ ಜೊತೆ ಮಾಡುವಂತ ಶಕ್ತಿ, ಮಾತಾಡುವಂತ ಶಕ್ತಿ ಹರಳಯ್ಯಗದ.
ಹಾ ಹಾ. ಹೌದು.
ಅದಕ್ಕೆ ಬಸವಣ್ಣವರು ಶರಣ ಶರಣಾರ್ಥಿಗಳನ್ನು ಮಾಡಿದ್ರು.
ಹೌದು.
ಇಷ್ಟು ಮಾಡಿ ಬಸವಣ್ಣವರು ದಾಟಿ ಹೋದ್ರು.
ಹಾ ಹಾ.
ಇವ ಹರಳೈ ತನ್ನ ಮನೆಗೆ ಹೋದ.
ಹೌದ್ರಿಪ್ಪ.
ಮನೆಗೆ ಹೋದ ಹರಳೈನ ಹೆಂಡತಿ ಕಲ್ಯಾಣಿ.
ಏನ್ ಮಾಡ್ಯಾರ್ರಿಪ್ಪ?
ತನ್ನ ಹೆಂಡತಿ ಕಲ್ಯಾಣಿ ಮುಂದೆ ಹೇಳ್ತಾನ, ಇಲ್ಲ ಗಿಡದ ನೆರಳಿ ಕುಂತರ ಕಾಯಕ ಮಾಡುವ ಸಂದರ್ಭದಲ್ಲಿ ಬಸವಣ್ಣವರು ಅಪ್ಪ ಬಸವಣ್ಣ ದಾಟಿ ಹೋಗ್ತಾ ಇದ್ದ.
ಹಾ ಹಾ. ಹಾ ಹಾ.
ನಾ ಶರಣ ಮಾಡೀನಿ, ನನಗೆ ಶರಣ ಶರಣಾರ್ಥಿಗಳನ್ನು ಮಾಡಿದರು ಅವರು.
ಹೌದು.
ಈ ನನ್ನ ಮ್ಯಾಲ ಅವರು ಶರಣ ಮಾಡಿದ ಋಣದ ಬಹಳ ಬಹಳ ವಜ್ಜೆಗೆದ.
ಅದನ್ನ ಹೆಂಗ ತೀರಿಸಬೇಕು?
ಅದನ್ನ ಯಾವ ರೀತಿ ಭಕ್ತಿ ಮಾಡಿ ತೀರಿಸಬೇಕು ಅಂತ ಹೇಳಿ ತನ್ನ ಹೆಂಡತಿ ಕಲ್ಯಾಣಿ ಮುಂದೆ ಹೇಳಿದ.
ಹೌದು.
ಆಗ ಹೆಂಡತಿ ಕಲ್ಯಾಣಿ ಹೇಳ್ತಾಳ,
ಏನ್
ಬಳಗ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಹೇಳ್ತಾರ್ರಿಪ್ಪ?
ಇದನ್ನ ತೀರಿಸ್ಬೇಕಾರ
ಹಾ ಹಾ.
ಇದೇನ ಸರಳದ ಮಾಡುದು ಬಹಳ ವಜ್ಜದ.
ಹೌದು.
ಇದೇನ ಬಾಳ ಎಲ್ಲಿ ಹೋಗಂಗಿಲ್ಲ, ಅದನ್ನು ತೀರಿಸುವಂತ ಉಪಾಯ ನಾನು ಹೇಳ್ತನು ಅಂತ ಹೇಳಿ ಕಲ್ಯಾಣಿ ಏನು ಹೇಳಿಲ್ಲ ಅಂದ್ರ, ಆ ಭಗವಂತಿಗೆ ಎರಡು ಪಾದರಾಕ್ಷಿ ಮಾಡೋನು ಅಂತ ಹೇಳಿದ್ರೆ.
ಹಾ ಹಾ. ಏನ್ ಹೇಳಿದ್ರಿಪ್ಪ? ಹೌದು.
ಅಲ್ಲ, ಏನ್ ಹೇಳ್ತಿ ಅಂದ.
ಹೌದು.
ಪಾದರಾಕ್ಷಿ ಮಾಡೋನು ಮಾಡೋ ಒಂದೇ ದಿನದಾಗ ಮಾಡಕ್ ಬರ್ತದ, ತೀರ್ಬೇಕಲ್ಲ ಅಂತ ಕೇಳಿದ ಅವನು.
ಹಾ.
ಆಗ ಹೆಂಡತಿ ಕಲ್ಯಾಣಿ ಹೇಳ್ತಾಳ, ಹಾಗಿಲ್ಲ, ನನ್ನ ಎಡಗಾಡಿ ತೊಡಿ ಚರ್ಮ ತೆಗೆದು ಕೊಡ್ತನು, ಎಡಕಿನ ಪಾದರಾಕ್ಷಿ ಮಾಡು.
ಹೌದು. ಹಾ ಹಾ. ಹೌದು.
ನಿನ್ನ ಬಲಗಾಡಿ ತೊಡಿ ಚರ್ಮ ತಕ್ಕೊಂಡು ಬಲಕಿನ ಪಾದಕ್ಕೆ ಪಾದರಾಕ್ಷಿ ಮಾಡು.
ಹೌದು. ಹೌದು.
ಅದನ್ನು ಹೊತ್ಕೊಂಡು ಹೋಗಿ ಭಗವಂತಗೆ ಅರ್ಪಣೆ ಮಾಡಿ ಬಂದ್ರ ಆ ಋಣದ ಬಾರ ತೀರ್ತೈತಿ ಅಂತ ಹೇಳಿದ ಕಲ್ಯಾಣಿ.
ಹೌದ್ರಿಪ್ಪ.
ಆಗ ಇಬ್ರು ತಮ್ಮ ಅಸ್ತ್ರಗಳನ್ನು ಕೈಯಾಗಿ ಹಿಡ್ಕೊಂಡು ರೆಡಿ ಆದ್ರು.
ಹಾ ಹಾ.
ರೆಡಿ ಆದ್ರು. ಕಲ್ಯಾಣಿ ಕೇಳಿದ್ರು, ಯಾವ ರೀತಿ ತಡಿ ಚರ್ಮ ತೆಗಿಬೇಕು ನಾವು, ಆ ಭಗವಂತನ ಪಾದದ ಅಳತಿ ಬೇಕಲ್ಲ ಅಂತ ತನ್ನ ಗಂಡನ ಕೇಳಿದ್ರು.
ಏನ್ ಕೇಳಿದ್ರಿಪ್ಪ? ಹಾ. ಹೌದು.
ಆಗ ಹರಳ ಹೇಳ್ತಾನ, ಆ ಕಣ್ಣು ಮುಚ್ಚಿ ಭಗವಂತ ನಾಮ ಸ್ಮರಣೆ ಮಾಡು, ಅವನ ಪಾದ ನಿನ್ನ ತೊಡಿ ಮೇಲೆ ಮೂಡ್ತದ ಅಂತ ಹೇಳಿದ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು.
ಕಣ್ಣು ಮುಚ್ಚಿ ಆ ಭಗವಂತ ನಾಮ ಸ್ಮರಣೆ ಮಾಡು, ಅವನ ಪಾದದ ಅಳತಿ ನಿನ್ನ ತೊಡಿ ಮೇಲೆ ಮೂಡ್ತದ, ಆಗ ಅದರಂತೆ ತಕ್ಕೊಂಡು ಬಿಡು ಅಂತ ಹೇಳಿದ.
ಹಾ. ಹೌದು.
ಆಗಿಬ್ರು ಗಂಡ ಹೆಂಡರು ಕೂಡ್ಕೊಂಡು ಆ ಕಣ್ಣು ಮುಚ್ಚಿ ಭಗವಂತ ನಾಮಸ್ಮರಣೆ ಮಾಡಿ ತಮ್ಮ ತೊಡಿ ಚರ್ಮವನ್ನು ತೆಗೆದು ಪಾದರಾಕ್ಷಿ, ಒಳ್ಳೆ ಪಾದರಾಕ್ಷಿ ಮಾಡಿದ್ರು.
ಹೌದು. ಹಾ. ಹೌದು.
ಪಾದರಾಕ್ಷಿ ಮಾಡಿಕೊಂಡು ಆ ಬಸವಣ್ಣವರು ಇರುವಂತ ಒಂದು ಕಲ್ಯಾಣ
ಹಾ. ಪಟ್ಟಣದಲ್ಲಿ ಹೌದು.
ಪಟ್ಟಣಕ್ಕೆ ಹೋದ್ರು. ಆಗ ತಮ್ಮ ತಲೆ ಮೇಲೆ ಉಟ್ಕೊಂಡು ಆ ಭಗವಂತ ನಾಮಸ್ಮರಣೆ ಮಾಡ್ಕೊಂತ ಹೋಗ್ತಾ ಇದ್ರು. ಆಗ ಬಸವಣ್ಣವ್ರು ನೋಡಿದ್ರು.
ಹೌದು.
ಅವಕ್ಕೂ ಗೊತ್ತಾಯ್ತು, ಹೀಗೆ ಮಾಡ್ಯಾರ ಅನ್ನೋದು ಗುರುತಾತು.
ಹಾ ಹೌದು.
ಆಗ ಬಸವಣ್ಣವರು ಒಳ್ಳೆ ಗೌರವ ಕೊಟ್ಟು ಆ ಪಾದರಾಕ್ಷಿನ ತಂದು ಇಟ್ಟು ಕ್ಯಾಸ ಇನ್ನ ಪೂಜೆ ಆಗ್ತಾವು.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅಂತ ಒಂದು ಶರಣರು ಎಷ್ಟೋ ಮಂದಿ ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಭಗವಂತ ಎಲ್ಲಾ ಶರಣರು ಅದಾರ.
ಹಾ ಹಾ. ಹೌದು. ಹಾ ಹಾ.
ಹರಳಯ್ಯ ಆಯ್ತು, ಕಲ್ಯಾಣ ಆಯ್ತು, ಮಾಚಯ್ಯ ಮಡಿವಾಳ ಮಾಚಯ್ಯ ಆಯ್ತು, ಇಂಥವ್ರು ಎಷ್ಟೋ ಮಂದಿ ಅದಾರ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಈ ದಾರಿ ಒಳಗ ನಾವು ಹೋದಿದ್ದ ಅಂತಂದ್ರ ಅಂತ ಮಾಡಿದಂತವ್ರನ್ನ ಒಂದು ನಾವು ನೆನಪು ಮಾಡ್ಕೊಂಡವ್ರು ಗುಣಗಾನ ಮಾಡಿದ್ದ ಅಂತಂದ್ರ ಹುಟ್ಟಿದ ಸ್ವಾರ್ಥಕ ಆಗ್ತದ.
ಹಾ ಹಾ. ನಾವು ಹುಟ್ಟಿದಕ್ಕ
ಇಂಥ ವಿಷಯಗಳನ್ನ ಕುಂತ ಕೇಳಿದವ್ರ ಜನ್ಮ ಪಾವನ ಆಗ್ತದ, ಹೇಳಿದವರು ಜನ್ಮ ಪಾವನ ಆಗ್ತದ.
ಹೌದು. ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಈ ಡೊಳ್ಳಿನ ಪದ ಆತು, ಕೀರ್ತನ ಆತು, ಭಜನೆಗಳಾಯ್ತು.
ಹೇಳ್ರಿ ಸರ. ಹೌದು.
ಹಾಗೆ ಆ ಹಿಂದಿನ ಕಾಲದಿಂದ ಬಂದಂತ ಈ ಸಂಪ್ರದಾಯ ಈಗೇನಾಗಿಲ್ಲ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ಮಾಡಾಕತ್ತೀವಿ ಒಂದು ಬೆಳಕ ಆ ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕಾಗ್ತದ.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ನಾವು ಡೊಳ್ಳಿನ ಪದ ಹಾಡಕತ್ತೀವಿ, ಅವರು ಡೊಳ್ಳಿನ ಪದ ಹಾಡಕತ್ತಾರ ಅಂತ ಹೇಳಿ ಕಸ ಹಂಗೆ ಸಿಕ್ಕಂಗ ಹಾಡಿದ್ರೆ ಸರಿ ಆಗಂಗಿಲ್ಲ.
ಹಾ ಹಾ. ಹೌದು.
ಆ ಭಗವಂತ ನಾಮಸ್ಮರಣೆ, ಆ ತಾಯಿ ನಾಮಸ್ಮರಣೆ ಆಯ್ತು.
ಹೌದು.
ಆ ಭಗವಂತಗೂ ಮುಟ್ಟಬೇಕಾದ ಅರ್ಪಣೆ ಆಗಬೇಕು.
ಹಾ ಹಾ.
ನಾವು ಮಾಡುವಂತ ಪದ್ಯಗಳ, ಹಾಡುವಂತ ವಿಷಯಗಳಾಯ್ತು, ಮಾತಾಡುವಂತ ಮಾತುಗಳಾಯ್ತು, ಆ ಎಲ್ಲರಿಗೂ ಆನಂದ ಆತಂದ್ರೆ ಭಗವಂತಗೆ ಮುಟ್ಟಿದಂಗದ.
ಹೌದು. ಹೌದು.
ಹೌದಿಲ್ಲ?
ಹಾ ಹಾ ಹಾ.
ಇಲ್ಲೇನು ಕುಂತಿರ್ತಾರಲ್ಲ ಅವ್ರ ಮನಸ್ಸಿಗೆ ಆನಂದ ಅಂತಂದ್ರ ಅದು ಭಗವಂತಗ ಮುಟ್ಟಿದಂಗ ಅದ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ನೋಡ್ತಕ್ಕಂಥ ನೋಟ, ನಾವು ಮಾತಾಡ್ತಕ್ಕಂಥ ಮಾತ ಜನರ ಆತ್ಮದಲ್ಲಿರುವಂತ ಪ್ರಯತ್ನ ಮಾಡಿ ಒಂದು ಪ್ರಶಸ್ತಿ ಪ್ರಮೋಷನ್ ಅವರೇ ಕೊಡ್ತಾರೆ.
ಹೌದು.
ಹೌದಿಲ್ಲ? ಅದು ತಕೊಂಡು ಹೋಗುವಂತ ವಸ್ತು ಅಲ್ಲ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಬಹಳ ಮಾತಾಡಿ ದೈವಕ್ಕೆ ಹೋಗೋದು ಬೇಡ.
ದಾಣ.
ಬೆಳಗಿನ ಟೈಮ್ ಬಂದದ, ಇನ್ನೊಂದು ಎರಡು ನೋಡಿ ಹಾಡಿ
ಹಾ ಹಾ. ನಮಗೊಂದ್ ಸವಾಲ್ ಸಿಕ್ಕಾವ್ರಿ.
ಒಂದೊಂದು ಸವಾಲುಗಳನ್ನ ಓದ್ ಹೇಳ್ಬಿಡ್ರಿ.
ಓದ್ ಹೇಳ್ರಿ.
ಸರ್ ಕಮಿಟಿ ಸರ್ ಎಲ್ಲಾರ
ಓದಿ ಹೇಳ್ಬಿಡ.
ತೆಗೆದುಕೊಡ್ರಿ ಮತ್ತೆ.
ಓದ ಪದ ಓದುದು ಹೇಳುದು
ಎಷ್ಟನೇ ಸವಾಲ್ ರೀ ಅದು?
ಸವಾಲ್ ಹೇಳಿಬಿಡುದು. ಸೂರ್ಯಚಂದ್ರ ಫೈನಲ್ ಸವಾಲ್ ಇದೆ. ಸೂರ್ಯಚಂದ್ರ ಲಾಸ್ಟ್ ನೋಡಿ, ಐದನೇ ಸವಾಲ್.
ಸರ್ ಐದನೇ ಸವಾಲ್ ನೋಡ್ರಿ ಇದು. ಅವ್ರ ಸವಾಲ್ ಏನೈತಪ್ಪ ಅಂತಂದ್ರ ಆ ಪ್ರಶ್ನೆ ಚೀಟಿಲಿ ಇದ್ರಿ ಅದು ಹೇಳ್ರಿ. ಸೂರ್ಯಚಂದ್ರರು ಅಸ್ತಂಗತರಾದಾಗ ಕತ್ತಲು ತುಂಬಿದ ಭೂಮಿ ಅಂತಾಗುತ್ತದೆ ಅಂತ ಇದು ಐದನೇ ಸವಾಲ್ ರೀ ಇದು.
ಏನಾಗುತ್ತದೆ ಭೂಮಿ ಅಂತ?
ಭೂಮಿ ಅಂತಾಗುತ್ತದೆ. ಇದು ಪುರಾಣ ಕ್ರಿಸ್ ಬ್ರಹ್ಮ ವಿವರ್ತ ಭಾಗ 2 ಪುಟ ಸಂಖ್ಯೆ 272 ರೀ. ಪುಟ ಪೇಜ್ ಹುಡ್ಕೊಡ್ರಿ ಇನ್ನೊಂದು.
ಜನಾರ್ದನನೇ ಅಂತ ಒಂದು ಪ್ರಯೋಗ, ಒಂದು ಪ್ರಶ್ನೆ ಇದ್ರೆ ಅವ್ರದ ಎಷ್ಟು ಮೂರನೇದಲ್ಲ ಅದು ನಾಲ್ಕನೇದು, ನಾಲ್ಕನೇ ಸವಾಲ. ಜನಾರ್ದನನೇ ನೀನು ನನಗೆ ಅದನ್ನು ಹೇಳು ಅಂತ ಹೇಳಿ ಕಸ ಒಂದು ಪ್ರಶ್ನೆ ಹಾಕಿದ್ರು. ಪದ್ಮ ಪುರಾಣ ಭಾಗ 3 ಪುಟಿ ಪೇಜ 171ನೇ ಪುಟಿ ಪೇಜ ಆಗೈತೆ ನೋಡ್ರಿ ಸರ್.
ನೀ ಏನು ಹೇಳು ನಮ್ಗೆ,
ನೋಡಿ ಬರ್ರಿ ಪ್ರಶ್ನೆ ಚೀಟಿ ತೊಗೊಂಬರ್ರಿ.
ನೀ ಏನು ಹೇಳು ನಾವು
ಜನಾರ್ದನನೇ ನೀನು ನನಗೆ ಅಂತ ಆಗ ಅಡಿಕಿಟ್ಟು ಕೇಳ್ಯಾರ ಅವ್ರ, ನೋಡ್ಕೊಬರ್ರಿ.
ಅದನ್ನ ಹೇಳು.
ಓದ್ರಿ ಓದ್ರಿ ಓದ್ರಿ.
ಜನಾರ್ದನನೇ ನೀನು ನನಗೆ ಅದನ್ನು ಹೇಳು ಆಯ್ತ್ರಿ,
ನನಗೆ ಏನನ್ನ ಹೇಳು,
ಅದನ್ನು ಹೇಳು.
ಅದನ್ನು ಹೇಳು.
ಇದೊಂದು ತೋರ್ಸರ್, ಇದನ್ನೊಂದು ತೋರಿ. ಸೂರ್ಯಚಂದ್ರರು ಸರ್, ಇದನ್ನೊಂದು ತೋರಿ. 5ನೇ ಸಾವಿರ. ಸೂರ್ಯಚಂದ್ರರು ಅಸ್ತಂಗತರಾದಾಗ ಕತ್ತಲು ತುಂಬಿದ ಭೂಮಿ ಅಂತಾಗುತ್ತದೆ,
ಏನಂತಾಗುತ್ತದೆ ಭೂಮಿ ಅಂತ.
ಭೂಮಿ ಅಂತಾಗುತ್ತದೆ. ಅದನ್ನೊಂದು ತೋರಿ, ಇದೊಂದು ತೋರ್ಸರ್.
ಸೂರ್ಯನಿಗೂ ಶಿವನಿಗೂ ಭೇದವಿಲ್ಲ.
ಸರ್ ಪ್ರಶ್ನೆ ನೋಡ್ರಿ, ಅದು ಸೂರ್ಯನಿಗೆ ಏನಂದ?
ಸೂರ್ಯನಿಗೂ ಯಾವನಿಗೂ ಏನವೇ ಇಲ್ಲ.
ಸೂರ್ಯನಿಗೂ ಯಾವನಿಗೂ ಏನೇ ಇಲ್ಲ ಅಂತಂದ್ರೆ, ಸೂರ್ಯನಿಗೂ ಯಾವನಿಗೂ ಅಂದ್ರೆ ಶಿವನಿಗೂ ಏನೇ ಇಲ್ಲ, ಭೇದವೇ ಇಲ್ಲ. ಮತ್ಸ್ಯ ಪುರಾಣ ಭಾಗ 1 211 ಪುಟ ಸರ್. ತೋರಿ.
ತೋರಿ ಕರೆಕ್ಟ್.
ಮೊದಲು ಮನ್ಮಂತ ಅಂತ ಹೇಳಿನ್ರಿ.
ಹಾ, ಯಾಕೆ ಹೇಳಿಲ್ಲ?
ನೋಡ್ರಿ, ಈಗ ಇವು 3 ಸರ್, 5 ಹೇಳಿ ನೋಡ್ರಿ.
ಅದ ಇದಲ್ರಿ. ಇಲ್ಲ, ಅದೇತಲ್ಲ ಟೈಮ್ ಆಯ್ತು. ಇಲ್ಲಿವರೆಗೆ ನಾವು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಎರಡು ಮೇಳಕ್ಕ 5 ಪ್ರಶ್ನೆಗಳನ್ನು ಮಾಡಬೇಕಂತ ಅನ್ನುವಂಥ ಮಾತನ್ನ ಎರಡು ಕಲಾವಂತರಿಗೆ ಹೇಳಿದ್ದೀವಿ. ಅದೇ ತರನಾಗಿ ಎರಡು ಕಲಾವಂತರ 5 ಪ್ರಶ್ನೆಗಳನ್ನು ಮಾಡಿದ್ರು. ಅದರಲ್ಲಿ ಚುಂಚನೂರು ಗ್ರಾಮದವರ 5 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಾರ. ಅದೇ ತರನಾಗಿ ಸುಲ್ತಾನ್ಪುರದವರ 4 ಕೊಟ್ಟಾರ. ಮೊದಲೇ ಸವಾಲನ್ನ ಸುಲ್ತಾನ್ಪುರದವ್ರು ಕೊಟ್ಟಾರ, ಅವ್ರಿಗೆ 201 ಹೋಗ್ತದ. ಈ ಚುಂಚನೂರು ಅವರ ಒಂದು ಪ್ರಶ್ನೆ ಹೆಚ್ಚು ಕೊಟ್ಟಾರ, ಅವ್ರಿಗೆ ಈ 501 ರೂಪಾಯಿ ಹೋಗ್ತೈತಿ. ನೀವು ಇನ್ನೊಂದ್ ಸ್ವಲ್ಪ ಹಾಡಿ ಮಂಗಲ್ ಮಾಡ್ರಿ, ಇಲ್ಲ ನಾವು ದೇವ್ರದವ್ರ ಮಂಗಲ್ ಮಾಡ್ತಿದ್ರೆ ಕಮಿಟಿಯವ್ರನ್ನ ಕೇಳಿ ಮಾಡ್ರಿ.
ಯಾವೂರ ನಿನ್ನ, ಯಾರ ನಿನ್ನ ಕರೆಸ್ಯಾರ,
ಹೇಳಬಾರ ನೀನು ಅವರ ಹೆಸರ, ಹೇಳಬಾರ ನೀನು ಅವರ ಹೆಸರ.
ಯಾವೂರ ನಿನ್ನೂರ, ಯಾರ ನಿನ್ನ ಕಳಿಸಾರ? ಯಾವನು ನಿನ್ನೂರ, ಯಾರ ನಿನ್ನ ಕಳಿಸಾರ? ಹೇಳಬಾರ ನೀನು ಅವರ ಹೆಸರ, ಹೇಳಬಾರ ನೀನು ಅವರ ಹೆಸರ.
ಮಾನೂರ ದೈವದಾಗ ಮುತ್ಯ ಮಾಳಿಂಗಂದಾರ.
ಆ ಮಾನೂರ ದೈವದ ಒಳಗ ಮಾಳಿಂಗರಾಯ ಎಂತವರ?
ಮಾಳಿಂಗರಾಯ ಕೇಳರೆ ಬರುದಿಲ್ಲವಾಗ ಅಹಂಕಾರ.
ಮಾಳಿಂಗರಾಯ ಕೇಳಿ
ಬರಲಿಲ್ಲವಾಗ ಅಹಂಕಾರ. ಗುರುವಿನ ಸೇವೆ ಕೇಳರೆ ಭಕ್ತಿಲಿಂದ ಮಾಡ್ಯಾರ.
ಗುರುವಿನ ಭಕ್ತಿ ಕೇಳರೆ ಭಕ್ತಿಲೇ ಮಾಡ್ಯಾರ.
ಗುರುವಿನ ಸೇವೆ ಕೇಳರೆ ಭಕ್ತಿಲಿಂದ ಮಾಡ್ಯಾರ.
ಗುರುವಿನ ಸೇವೆ ಕೇಳರೆ ನಾನ ತರ ದುಡಿದಾರ.
ಅವರಿಗೆ ಬರದಿಲ್ಲ ಅಹಂಕಾರ, ಅವರಿಗೆ ಬರದಿಲ್ಲ ಅಹಂಕಾರ.
ಯಾವುದು ನಿನ್ನೂರ, ಯಾವಾರ ನಿನ್ನ ಹೆಸರ? ಯಾವೂರ ನಿನ್ನೂರ, ಯಾವಾರ ಅವರ ಹೆಸರ?
ಯಾರ ನಿನ್ನ ಇಲ್ಲಿ ಕಳಶರ,
ಯಾರ ನಿನ್ನ ಹೇಳಿ ಕಳಿಸ್ಯಾರ?
ರಾಮದುರ್ಗ ತಾಲೂಕದಾಗ ಚುಂಚನೂರ ನನ್ನೂರ.
ರಾಮದುರ್ಗ ತಾಲೂಕದಾಗ ಚೊಂಚನೂರ ನನ್ನೂರ.
ಮುತ್ತಿನ ಕಟ್ಟಿಗೆ ಮೇಲೆ ಮಯಮದೇವಿ ಅವತಾರ. ಮುತ್ತಿನ ಕಟ್ಟಿಗೆ ಮೇಲೆ ಮಯಮದೇವಿ ಅವತಾರ.
ಕಾಮೋಜಿ ಲಕ್ಕನ ಕೋಡೆ ಭಕ್ತಿಯಿಂದ ಹಾಡವರ.
ಕಾಮೋಜಿ ಲಕ್ಕನ್ನ ಕೋಡಿ ಭಕ್ತಿಲಿಂದ ದುಡಿತಾರ.
ಕಾಮೋಜಿ ಲಕ್ಕನ ಕೋಡೆ ಭಕ್ತಿಲಿಂದ ಹಾಡವರ.
ಕಾಮೋಜಿ ಲಕ್ಕನ್ನ ಕೋಡಿ ಭಕ್ತಿಲಿಂದ ದುಡಿತಾರ.
ಮಾಯಕ್ಕ ಮನೆ ದೇವರ, ಮಾಯಮ್ಮ ಮನೆ ದೇವರ.
ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರ ನೀನು ಅವರ ಸರ, ಹೇಳಬಾರ ನೀನು ಅವರ ಸರ.
ರಾಮದುರ್ಗ ತಾಲೂಕದಾಗ ಚುಂಚನೂರ ಎನ್ನೂರ.
ಬೆಳಗಾವ ಜಿಲ್ಲಾದ ಒಳಗ ಗೋಕಾಕ ನನ್ನೂರ.
ವಿಠ್ಠಲ ದೇವರಿಗೆ ಮಾಡು ನೀನು ನಮಸ್ಕಾರ.
ವಿಠ್ಠಲ ಮುರುಸಿದ್ದೇಶಗ
ಮಾಡು ನೀನು ನಮಸ್ಕಾರ. ವಿಠ್ಠಲ ದೇವರ ಮುರುಸಿದ್ದೇಶ್ವರ ಮಾಡು ನೀನು ನಮಸ್ಕಾರ.
ಪಿತರಾಯ ಮುರುಸಿದ್ದೇಶಗ ಮಾಡೋ ನಮಸ್ಕಾರ.
ಕಾಮೋಜಿಲಕ್ಕನ ಹಾಡಿ ಹೇಳವರ, ಕಾಮೋಜಿ ಲಕ್ಕನ ಹಾಡಿ ಹೇಳವರ.
ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಯಾವುದು ನಿನ್ನೂರ, ಯಾರ ನಿನ್ನ ಕಳಿಸ್ಯಾರ? ಹೇಳಬಾರ ನೀನು ಅವರ ಸರ, ಹೇಳಬಾರ ನೀನು ಅವರ ಸರ.